ನಮಸ್ಕಾರ. ಇವತ್ತು ಒಂದು ರೊಮ್ಯಾನ್ಸ್ ರೀಡಿಂಗ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟವಾದಂತಹ ಒಂದು ಟಾಪಿಕ್. ಅವ್ರಿಗೇನು ಅನಿಸ್ತಾ ಇದೆ, ಅವ್ರು ಹೇಗಿದ್ದಾರೆ, ನನ್ನ ಬಗ್ಗೆ ಯೋಚನೆ ಮಾಡ್ತಾರಾ ಇಲ್ಲ. ಓಕೆ, ಸೊ ಏನಾಗ್ತಾ ಇದೆ ಅಂತ ನೋಡೋಣ. ಇದು ಅವರ ಕಡೆ. ನಾನಿವತ್ತು ಮೈಕ್ ಹಾಕೊಂಡಿದ್ದೀನಿ, ಕನೆಕ್ಟ್ ಮಾಡಿದ್ದೀನಿ. ಯಾವಾಗಲೂ ವಿಡಿಯೋ ಮುಗಿಯೋವರೆಗೂ ನನಗೆ ಭಯ ಇರುತ್ತೆ, ಅದು ವರ್ಕ್ ಆಗ್ತಾ ಇದೆಯಾ, ಆಡಿಯೋ ರೆಕಾರ್ಡ್ ಆಗ್ತಾ ಇದೆಯಾ ಇಲ್ವಾ ಅಂತ ಹೇಳಿ. ಯಾಕೆಂದರೆ ನನ್ಗೆ ಗೊತ್ತಾಗಲ್ಲ, because unless I finish upload ಅದು ಗೊತ್ತಾಗೋದಿಲ್ಲ ಆಡಿಯೋ ಕ್ಯಾಪ್ಚರ್ ಆಗಿದೆಯಾ ಇಲ್ವಾ ಅಂತ ಹೇಳಿ. ಸೊ ಹೋಪ್ಫುಲಿ ಕೇಳಿಸ್ತಾ ಇದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. Because live ಇದ್ದಿದ್ರೆ ಯಾರಾದರೂ ಚೆಕ್ ಮಾಡ್ಬೋದಾಗಿತ್ತು. ಸೊ ನೋಡೋಣ ಏನ್ ಬರ್ತಾ ಇದೆ ಅವರ ಕಡೆ ಅಂತ ಹೇಳಿ. ಓಕೆ, ನಿಮ್ಮ ಜೊತೆ ಅವರು ರೀಯೂನಿಯನ್ ಮಾಡೋದಿಕ್ಕೆ, ಅಂದ್ರೆ ಒಂದ್ ವೇಳೆ ನೀವು ಮಾತಾಡ್ತಾ ಇಲ್ಲ ಅಂತ ಅಂದ್ರೆ ನಿಮ್ಮ ಜೊತೆ ಸೇರೋದಿಕ್ಕೆ ಅವರು ಇಷ್ಟಪಡ್ತಾರೆ, ಮತ್ತೆ ರೀಸ್ಟಾರ್ಟ್ ಮಾಡೋದಿಕ್ಕೆ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದಿಕ್ಕೆ ಇಷ್ಟಪಡ್ತಾ ಇದ್ದಾರೆ. ಒಂದ್ ವೇಳೆ ಆ ತರ ಏನು ಮಾತಾಡ್ತಾ ಇಲ್ಲ, ಆ ತರ ಏನು ಇಲ್ಲ, ಮಾತಾಡ್ತಾ ಇದ್ದೀವಿ ಅಂತ ಅಂದ್ರೆ ನಿಮ್ಮ ಜೊತೆ ಸೇರ್ಕೊಂಡು ಅವ್ರಿಗೆ ಇನ್ನೂ ಹೆಚ್ಚು ಒಂದು ಆ ಫ್ರೆಂಡ್ಶಿಪ್ನ ಬೆಳೆಸ್ಕೊಳ್ಳೋಕೆ ಇಷ್ಟ ಇದೆ. ಮತ್ತೆ ಒಂದು ಒಟ್ಟಿಗೆ ಸೇರಿ, even if it is just a crush ಅಂತ ಇದ್ರೂ ಕೂಡ ನಿಮ್ ಜೊತೆ ಯಾವ್ದಾದ್ರೂ ಒಂದು ರೀತಿನಲ್ಲಿ ಒಂದು ನಿಮ್ಮ ಲೈಫಲ್ಲಿ ಅವರು ಭಾಗಿಯಾಗಬೇಕು, ನಿಮ್ಮ ಲೈಫಲ್ಲಿ ಅವರು ಯಾವ್ದಾದ್ರೂ ಒಂದು ರೀತಿಯಲ್ಲಿ ನಿಮ್ ಜೊತೆ ಅವರು ಒಂದು ಫ್ರೆಂಡ್ಶಿಪ್ನ ಬೆಳೆಸ್ಕೊಳ್ಬೇಕು ಅನ್ನೋದು ಅವರ ಮನಸ್ಸಲ್ಲಿ ಇದೆ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಇದು ನಿಮ್ಗೆ ಫ್ರೆಂಡ್ಸ್ನ ಒಂದು ಗ್ರೂಪ್ನಲ್ಲಿ ಇರೋವಂಥವ್ರು ಯಾರೋ ಒಬ್ರು ಆಗಿರ್ಬೋದು ಅವರು ಮೋಸ್ಟ್ಲಿ. ಓಕೆ, ನಿಮ್ಗೆ ಪರಿಚಯ ಇರುವಂಥವ್ರು, ಅಥವಾ ನೀವೇನಾದ್ರೂ ಯಾವ್ದಾದ್ರು ಒಂದು ಕ್ಲಾಸ್ಗೆ ಹೋಗ್ತಾ ಇದ್ರೆ, ಅಥವಾ ಏನಾದ್ರು ಒಂದು ವರ್ಕ್ಶಾಪ್ ಆ ಥರ ಆಫೀಸ್ನಲ್ಲಿ ಇದ್ರೆ, ಕೆಲಸ ಮಾಡ್ತಾ ಇದ್ರೆ, ನಿಮ್ಗೆ ನಿಮ್ಮ ಜೊತೆ ಇರೋವಂಥವ್ರು ಅವರು ಅಂತ ಹೇಳಿ ನಾನು ಹೇಳ್ಬೋದು. ಓಕೆ, ನಿಮ್ಗೆ ಯಾವ್ದಾದ್ರು ಒಂದು ರೀತಿನಲ್ಲಿ ಡೈರೆಕ್ಟ್ ಆಗಿ ನಿಮ್ಗೆ ಅವ್ರು ಗೊತ್ತಿಲ್ಲದೆ ಇದ್ರು ಕೂಡ ಒಂದು ಗುಂಪಲ್ಲಿ ಅವರೊಬ್ರು ಇದ್ದಾರೆ, ಯಾರೋ ಒಬ್ರು ನಿಮ್ಮನ್ ಕಂಡ್ರೆ ಇಷ್ಟಪಡ್ತಾ ಇದ್ದಾರೆ. ಅದು ಆ ತರ ಒಂದು ಸಿಚುಯೇಷನ್ ಇದ್ರೆ, ನಿಮ್ಗೆ ಆಲ್ರೆಡಿ ಗೊತ್ತಿದ್ರೆ ಮಾತಾಡ್ತಾ ಇಲ್ಲ ಅಂತ ಅಂದ್ರೆ ರಿಯೂನಿಯನ್ ಆಗೋದಕ್ಕೆ ಇಷ್ಟಪಡ್ತಾ ಇದ್ದಾರೆ ಅನ್ನೋದನ್ನ ನಾನು ನೋಡ್ತಾ ಇದ್ದೇನೆ. ಓಕೆ, ಸೊ Anu Vahini ಚಾನಲ್ಗೆ ನಿಮಗೆ ಸ್ವಾಗತ. ಒಂದೇ ನಿಮಿಷ ಪ್ಲೀಸ್. ಒಂದೊಂದ್ಸಲ ಡಿಸ್ಟರ್ಬೆನ್ಸ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಸೊ ನನ್ನ ಚಾನೆಲ್ಗೆ ಸ್ವಾಗತ. Anu Vahini ನನ್ನ ಚಾನೆಲ್. ನಿಮಗೆ ಈ ಒಂದು ರೀಡಿಂಗ್ ಅನ್ವಯಿಸಿದ್ರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡೋದನ್ನ ಮರಿಬೇಡಿ, ಕಮೆಂಟ್ಸ್ ಮೂಲಕ ನಿಮ್ಗೆ ಏನು ಅನಿಸ್ತು ಅಂತ ಹೇಳಿ ತಿಳಿಸಿ. ಓಕೆ, ಸೊ ಈಗ ಅವರ ಕಡೆ ಸ್ವಲ್ಪ ಮಟ್ಟಿಗೆ ನಿಮ್ಗೆ ಹೇಳಿದ್ದೀನಿ. ಈಗ ಇನ್ನೇನಿದೆ ಅಂತ ಹೇಳಿ ನೋಡೋಣ. ಸೊ ಇಲ್ಲಿ ನಾನು ನೋಡ್ತಾ ಇರುವಂಥದ್ದು ಯಾವುದೋ ಒಂದು ರೀತಿಯಲ್ಲಿ ಅವರು ನಿಮ್ಮ ಜೊತೆ, ನಾನು ಹೇಳಿದ್ನಲ್ಲ, ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಅವ್ರಿಗೆ ಇಷ್ಟ ಇದೆ, ನಿಮ್ಮ ಲೈಫಲ್ಲಿ ಅವರು ಒಬ್ಬ ಭಾಗಿಯಾಗಿರ್ಬೇಕು ಅಂತ ಹೇಳಿ ಇಷ್ಟ ಇದೆ. ಬಟ್ ಆದ್ರೆ ಅವ್ರಿಗೆ ಅನಿಸ್ತಾ ಇರೋದು ನಿಮ್ಮ ಲೈಫಲ್ಲಿ ಯಾರೋ ಇರ್ಬೋದು, ಬೇರೆ ಯಾರೋ ಇರ್ಬೋದು ಅಂತ ಹೇಳಿ ಅವ್ರಿಗೆ ಮನ್ಸಲ್ಲಿ ಇದೆ. ಓಕೆ, ಬೇರೆ ಯಾರೋ ಇರ್ಬೋದು, ಈಗ ನಾನು ಹೋಗಿ ಅಪ್ರೋಚ್ ಮಾಡಿದ್ರೆ ಅದು ಸರಿ ಇರೋದಿಲ್ಲ ಅಂತ ಹೇಳಿ, ಅಥವಾ ಆಲ್ರೆಡಿ ನೀವೇನಾದ್ರೂ ಒಂದು ಎಂಗೇಜ್ ಆಗಿರ್ಬೋದು ಆ ಥರ ಹೇಳಿ, ಅದು ನಿಜ ಇರ್ಬೋದು ಅಥವಾ ಇಲ್ಲದೆ ಇರ್ಬೋದು, ಬಟ್ ಅವ್ರಿಗೆ ಆ ರೀತಿಯಾಗಿ ಇದೆ, ಮನಸ್ಸಲ್ಲಿದೆ. ಓಕೆ, ಸೊ ಹಾಗಾಗಿ ಅವರು ಏನು ಮಾಡ್ತಾ ಇಲ್ಲ. ಈವನ್ ನೀವು ಮಾತಾಡ್ತಾ ಇಲ್ಲ ಅಂತ ಅಂದ್ರೂ ಕೂಡ ಅವರು ನೀವಿಬ್ರು ಮಾತು ಬಿಟ್ಟ ನಂತರ, ಓಕೆ, ನಿಮ್ಮ ಲೈಫಲ್ಲಿ ಇನ್ಯಾರೋ ಇದ್ದಾರೆ, ಹಾಗಾಗಿ ಅವರು ಮನ್ಸಲ್ಲಿ ಅದೊಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಬೇಕು ಅಂತ ಇಷ್ಟ ಇದ್ರೂ ಕೂಡ ಅವ್ರಿಗೆ ಮುಂದೆ ಬರಕ್ಕೆ ಆಗ್ತಾ ಇಲ್ಲ, ಅಂದ್ರೆ ಕಾಂಟ್ಯಾಕ್ಟ್ ಮಾಡೋದಿಕ್ಕೆ ಆಗ್ತಾ ಇಲ್ಲ, ಓಕೆ ಅಂತ ಹೇಳಿ ಇಲ್ಲಿ ತೋರಿಸ್ತಾ ಇದೆ. ಓಕೆ, ನಿಮ್ ಜೊತೆ ತುಂಬಾ ಮಾತಾಡ್ಬೇಕು ಅಂತ ಹೇಳಿ ಅವ್ರಿಗೆ ಮನ್ಸಲ್ಲಿ ಇದೆ, ನಿಮ್ಮ ಜೊತೆ ತುಂಬಾ ಮಾತಾಡ್ಬೇಕು, ಹಾರ್ಟ್ ಟು ಹಾರ್ಟ್ ಕಾನ್ವರ್ಸೇಷನ್ ಅಂತ ಹೇಳ್ತೀವಲ್ಲ, ಮನ್ಸಲ್ಲಿ ಎಷ್ಟೋ ಒಂದು ಹೇಳ್ದೇ ಇರೋಂತ ಕೆಲವೊಂದು ವಿಷಯಗಳಿದೆ, ಅದಕ್ಕೆ ಸರಿಯಾದ ಒಂದು ಸಂದರ್ಭ ಬರಲಿಲ್ಲ, ಟೈಮ್ ಇರಲಿಲ್ಲ, ಅಥವಾ ಆ ಸಿಚುಯೇಷನ್ ಸರಿಯಾಗಿರ್ಲಿಲ್ಲ. ಸೊ ಏನು ಅವ್ರ ಮನ್ಸಲ್ಲಿ ಇತ್ತು ಅದನ್ನ ಅವರು ಆಕ್ಚುಲಿ ಏನು ಅಂತ ಹೇಳಿ ನಿಮ್ಗೆ ಪೂರ್ತಿಯಾಗಿ ಅವ್ರು ಹೇಳಕ್ಕೆ ಇದುವರೆಗೂ ಆಗಿರ್ಲಿಲ್ಲ. ಸೊ ಹಾಗಾಗಿ ಈಗ ಅವ್ರಿಗೆ ಅದಿದೆ, ನಾನು ಮಾತಾಡ್ಬೇಕಾಗಿತ್ತು, ಇವಾಗ ಒಂದು ಚಾನ್ಸ್ ಸಿಕ್ಕಿದ್ರೆ ನಾನು ಮಾತಾಡ್ತೀನಿ, ತುಂಬಾ ಹಾರ್ಟ್ ಟು ಹಾರ್ಟ್ ತುಂಬಾ ಮಾತಾಡೋದಿದೆ ಅಂತ ಹೇಳಿ ಅವರ ಮನಸ್ಸಲ್ಲಿ ಇದೆ. ಓಕೆ, ಸೊ ಇದು ಅವರ ಕಡೆ ನಡೀತಾ ಇರುವಂಥದ್ದು. ಈಗ ನಿಮ್ಮ ಕಡೆ ನೋಡೋಣವಾ? ನಿಮ್ಮ ಕಡೆ ನನಗೆ ಗೊತ್ತಿದೆ ಬಿಡಿ ಅಂತ ಹೇಳ್ತೀರಾ, ಆದ್ರೆ ಕಾರ್ಡ್ಸ್ ಏನ್ ಹೇಳ್ತಾ ಇದೆ ಅನ್ನೋದನ್ನ ನೋಡೋಣ. ನಿಮ್ಮ ಕಡೆ ನಾನು ನೋಡ್ತಾ ಇರೋದು ಇದೇನು ಮುಂದುವರಿಲಿಲ್ಲ ಅಂತ ಹೇಳಿ. ಮೇ ಬಿ ನೀವು ಯಾವ್ದಾದ್ರು ಒಂದು ರೀತಿನಲ್ಲಿ ನೀವು ವೇಟ್ ಮಾಡಿದ್ರಿ ಅವ್ರಿಗೆ, ನಿಮ್ಗೆ ಒಂದು ಯಾವುದೋ ಒಂದು ರೀತಿನಲ್ಲಿ ನಿಮ್ಗೆ ಗೊತ್ತಿತ್ತು ಅವರು ಅವ್ರಿಗೆ ನಿಮ್ಮ ಮೇಲೆ ನಿಮ್ಮನ್ನ ಕಂಡ್ರೆ ಇಷ್ಟ ಇದೆ ಅಂತ ಹೇಳಿ ಗೊತ್ತಿತ್ತು. ಬಟ್ ಆದ್ರೆ ಅವ್ರೇನು ಅದ್ರ ಬಗ್ಗೆ ಏನು ಸೀರಿಯಸ್ ಆಗಿ ಏನೋ ಒಂದು ಸ್ಟೆಪ್ ತಗೊಳ್ಳಿಲ್ಲ, ಏನೋ ಬಂದು ನಿಮ್ಮನ್ನ ಅಪ್ರೋಚ್ ಮಾಡ್ಲಿಲ್ಲ ಅಂತ ಹೇಳಿ. ಸೊ ನಿಮ್ಮ ಮನ್ಸಲ್ಲೇ ಅದು ಗೊತ್ತಿದ್ರು ಕೂಡ ಇದ್ರೂನು ಕೂಡ ನೀವು ಏನು ಮಾಡಕ್ಕಾಗದೆ ಇರುವಂತ ಒಂದು ಪರಿಸ್ಥಿತಿನಲ್ಲಿ ನೀವು ಇದ್ರಿ ಅಂತ ಹೇಳಿ ನಾನು ನೋಡ್ತಾ ಇದ್ದೀನಿ. ಮೋಸ್ಟ್ಲಿ ಇದು ಆಫೀಸ್ ಅಲ್ಲಿ ಇರುವಂತ ಒಂದು ರೊಮ್ಯಾನ್ಸ್ ಇರ್ಬೋದು, ಅಥವಾ ಒಂದು ಕಾಲೇಜಲ್ಲಿ ಇರುವಂಥದ್ದು. ಬಟ್ ಒಟ್ಟಿನಲ್ಲಿ ನಾನು ನೋಡ್ತಾ ಇರುವಂಥದ್ದು ನಿಮ್ಗೂ ಕೂಡ ಈ ವ್ಯಕ್ತಿ ಗೊತ್ತು ಅಂತ ಹೇಳಿ, ಇವ ಯಾರೋ ಹೊರಗಿನವರಲ್ಲ, ಬಟ್ ಈ ವ್ಯಕ್ತಿ ಯಾರು ಅಂತ ಹೇಳಿ ಗೊತ್ತು ಅಂತ ಹೇಳಿ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ನೀವ್ ಎಷ್ಟೋ ಸಲ ತುಂಬಾ ವೆಯ್ಟ್ ಮಾಡಿದ್ದಿದೆ. ಯಾವುದೋ ಒಂದು ರೀತಿನಲ್ಲಿ ನಿಮಗೆ ಒಂದು ಕಾರ್ನರ್ ಆಫ್ the heart ಇತ್ತು, ಅವರ ಮನ್ಸಲ್ಲಿ ಇದಿದೆ, ಇವತ್ತೆಲ್ಲ ನಾಳೆ ಹೇಳ್ತಾರೆ, ನನ್ನ ಅಪ್ರೋಚ್ ಮಾಡ್ತಾರೆ ಅಂತ ಹೇಳಿ ನಿಮ್ಮ ಮನ್ಸಲ್ಲಿ ಇತ್ತು. ಬಟ್ ಆದ್ರೆ ಅದೇನೂ ಆಗ್ಲಿಲ್ಲ. ನಾನು ಇಲ್ಲಿ ನೋಡ್ತಾ ಇರೋದು ನೀವು ನಿಮ್ಮ ಪಾಡಿಗೆ ನೀವು ಅದಾದಾಗ ಆಗತ್ತೆ ಕಾಯ್ತಾ ಇದ್ರಿ. ಬಟ್ ಅವ್ರು ಏನು ಹೇಳ್ತಾ ಇದ್ದ, ನಿಮ್ಮ ಪಾಡಿಗೆ ನೀವು ನಿಮ್ಮ ಸ್ಟೂಡೆಂಟ್ ಆಗಿದ್ರೆ ನಿಮ್ಮ ಸ್ಟಡೀಸ್ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಕ್ ಶುರು ಮಾಡಿದ್ರಿ, ಅಥವಾ ಕೆಲ್ಸದಲ್ಲಿದ್ರೆ ಕೆಲ್ಸದ ಮೇಲೆ ನೀವು ಕಾನ್ಸಂಟ್ರೇಟ್ ಮಾಡಕ್ಕೆ ಶುರು ಮಾಡಿದ್ರಿ ಅಂತ ಹೇಳಿ ನಿಮ್ಗೆ ಒಂದು ಕಡೆ ಏನೋ ಒಂದು ಆಸೆ ಇತ್ತು ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಅಂದ್ರೆ ಇದು ಮುಂದುವರಿಲಿ, ಗ್ರೋ ಆಗ್ಲಿ ಅನ್ನೋ ಒಂದು ಆಸೆ ಇತ್ತು ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಅವರು ಅಪ್ರೋಚ್ ಮಾಡಿದಿದ್ರೆ ಖಂಡಿತವಾಗ್ಲೂ ನೀವು ಅದಕ್ಕೆ ಎಸ್ ಅಂತ ಹೇಳ್ತಾ ಇದ್ರಿ ಅನ್ನೋದನ್ನ ನಾನು ಇಲ್ಲಿ ನೋಡ್ತಾ ಇದ್ದೇನೆ. ಓಕೆ, ಮನ್ಸಲ್ಲಿ ಅದಿತ್ತು, ಎಸ್ ಅಂತ ಹೇಳ್ತಾ ಇದ್ರೆ ಅದನ್ನ ಕರೆಕ್ಟ್ ಸರಿಯಾದ ರೀತಿಯಲ್ಲಿ ನಿಮ್ಮನ್ನ ಅಪ್ರೋಚ್ ಮಾಡಿದಿದ್ರೆ, ಅವರ ಮನ್ಸಲ್ಲಿ ಆಕ್ಚುಲಿ ಏನಿದೆ ಅದನ್ನ ನಿಮ್ಮ ಹತ್ರ ಹೇಳಿದಿದ್ರೆ ನೀವು ಅದನ್ನ ಅಕ್ಸೆಪ್ಟ್ ಮಾಡ್ತಾ ಇದ್ರಿ ಅನ್ನೋದನ್ನ ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಬೇರೆ ಏನಿದೆ ಮೆಸೇಜ್ ಅಂತ ಹೇಳಿ ನೋಡೋಣ. ಸೊ ಇಲ್ಲಿರುವಂಥದ್ದು ಈಗಲೂ ಕೂಡ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ. ಸೊ ಅವ್ರು ಇಷ್ಟು ದಿನ ಏನು ಮಾಡ್ಲಿಲ್ಲ ಅಂತ ಹೇಳಿ ಅಲ್ಲ, ಇವತ್ತಿನ ದಿನ ಕೂಡ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅವ್ರೇನಾದ್ರೂ ಹೇಳ್ತಾರೇನೋ ಅಂತ ಇವತ್ತು ಕೂಡ ನೀವು ವೆಯ್ಟ್ ಮಾಡ್ತಾ ಇರೋದನ್ನ ನಾನು ನೋಡ್ತಾ ಇದ್ದೇನೆ. ಸೊ ಅದರ ಅರ್ಥ ಏನು, ಬೇರೆ ಯಾರು ನಿಮ್ಮ ಮನಸ್ಸಲ್ಲಿ ಇಲ್ಲ, ಬಟ್ ಅವ್ರಿಗೆ ಆ ರೀತಿಯಾಗಿ ಅನಿಸಿಕೆ ಇದೆ ಅನ್ನೋದು. ಓಕೆ, ಸೊ ಇಲ್ಲಿ ಏನಿದೆ ಅಂತ ಅಂದ್ರೆ ಅಟ್ರಾಕ್ಷನ್ ಇದೆ, ಇಬ್ರು ಮಧ್ಯನೂ ತುಂಬಾ ಅಟ್ರಾಕ್ಷನ್ ಇದೆ. ಒಬ್ರನ್ನೊಬ್ರು ಕಂಡ್ರೆ ತುಂಬಾ ಪ್ರಿಯ, ಅಂದ್ರೆ ಮನ್ಸಲ್ಲೇ ಇದೆ ಅದು, ನನ್ಗೆ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣ್ತಾರೆ ಅಂತ ಹೇಳಿ, ಹ್ಯಾಂಡ್ಸಮ್ ಆಗಿದ್ದಾರೆ, ಬ್ಯೂಟಿಫುಲ್ ಆಗಿದ್ದಾರೆ ಹಾಗೆ ಅಂತ ಹೇಳಿ. ಸೊ ಅವ್ರಿಗೂ ಕೂಡ ಆ ಒಂದು ಅಟ್ರಾಕ್ಷನ್ ಅನ್ನೋದು ಇದೆ, ನಿಮ್ಗೂ ಕೂಡ ಅದಿದೆ.
ಸೊ ನೀವು ಆಪ್ಟಿಮಿಸ್ಟಿಕ್ ಆಗಿದ್ದೀರಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಅಂದ್ರೆ ಇದು ಕ್ಲಿಕ್ ಆಗುತ್ತೆ, ಇದು ಒಂದಿನ ಇದು ಕ್ಲಿಕ್ ಆಗತ್ತೆ ಅನ್ನೋದು ಆ ಒಂದು ಇದರಲ್ಲಿ ಆಪ್ಟಿಮಿಸ್ಟಿಕ್ ಆಗಿ ನೀವು ಇದ್ದೀರಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಇದು ವರ್ಕ್ ಆಗತ್ತೆ, ಅವ್ರು ಬಂದ್ರೆ ವರ್ಕ್ ಆಗತ್ತೆ ಅನ್ನೋದು ನಿಮ್ಮ ಮನಸ್ಸಲ್ಲಿ ಎಲ್ಲೋ ಒಂದ್ ಕಡೆ ಅದು ಹೇಳ್ತಾ ಇದೆ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ಒಂದ ಕೊನೆಯದಾಗಿ ಏನಿದೆ ಅನ್ನೋದನ್ನ, ಏನಾದ್ರೂ ಮೆಸೇಜ್ ಇದೆಯಾ ಅನ್ನೋದನ್ನ ನಾನು ನೋಡ್ತಾ ಇದ್ದೀನಿ. ಇದು ನಿಮ್ಮ ಒಂದು ರೊಮ್ಯಾನ್ಸ್ ಲೈಫ್ ಅಥವಾ ಲವ್ ಲೈಫ್ ಅಲ್ಲಿ ನಡೀತಾ ಇರುವಂತಹ ಒಂದು ವಿಷಯ. ಓಕೆ, ಏನಾಗ್ತಾ ಇದೆ ಅನ್ನೋದನ್ನ ನೋಡೋಣ. ಇದು ಅವರು, ಓಕೆ, ನಾನು ಅವ್ರ ಮನ್ಸಲ್ಲಿ ಏನಿದೆ ಅಂತ ನಾನು ಹೇಳಿದ್ದೀನಿ. ಈಗ ಅವ್ರ ಮನ್ಸಲ್ಲಿ ಏನಿದೆ, ನಿಮ್ಮ ಮನ್ಸಲ್ಲಿ ಏನಿದೆ ಎರಡು ಕೂಡ ನಾನು ಹೇಳಿದ್ದೀನಿ. ಅವರು ಮುಂದೆ ಬರೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ದಾರೆ. ಯಾಕೆಂದ್ರೆ ಅವ್ರ ಮನ್ಸಲ್ಲಿ ಬೇರೆ ಯಾರೋ ನಿಮ್ಗೆ ಬೇರೆ ಯಾರಲ್ಲೋ ಇಂಟ್ರೆಸ್ಟ್ ಇರ್ಬೋದು, ಆ ತರ ಇದೆ. ಸೊ ಹಾಗಾಗಿ ನೀವೇನಾದ್ರೂ ಸ್ಟೆಪ್ ತಗೊಳ್ಬೇಕು ಅಂತ ಇದ್ರೆ ನಿಮ್ ಕಡೆಯಿಂದ ನೀವು ತಗೊಳ್ಬೋದು. ಯಾಕೆಂದ್ರೆ ಅವರು ಮುಂದೆ ಬರ್ತಾ ಇಲ್ಲ, ಅವ್ರು ಮುಂದೆ ಬರ್ತಾ ಇಲ್ಲ because ಅವ್ರ ಮನ್ಸಲ್ಲಿ ಆ ಒಂದು ಕನ್ಫ್ಯೂಷನ್ ಇದೆ, ಅವ್ರು ಮುಂದೆ ಬರ್ತಾ ಇಲ್ಲ. ಓಕೆ, ಬಟ್ ಆದ್ರೆ ಅವರು ತುಂಬಾ ಇಷ್ಟಪಡ್ತಾರೆ, ತುಂಬಾ ಇಷ್ಟಪಡ್ತಾರೆ. ಇದು ಹೇಗಾದ್ರೂ ಇದು ವರ್ಕ್ ಆಗ್ಲಿ, ಹೇಗಾದ್ರೂ ನನ್ನ ಮನ್ಸಲ್ಲಿರೋದು ಅವ್ರಿಗೆ ಗೊತ್ತಾಗ್ಲಿ ಅನ್ನೋದು ಅವ್ರಿಗೆ ಅನ್ಸ್ತಾ ಇದೆ. ಹೇಗಾದ್ರೂ ನನ್ನ ಮನ್ಸಲ್ಲಿರೋದು ಅವ್ರಿಗೆ ಗೊತ್ತಾಗ್ಲಿ, ಹೇಗಾದ್ರೂ ಇದು ಬರ್ಲಿ ಅವರು ಅನ್ನೋದು ಅವ್ರ ಮನ್ಸಲ್ಲಿ ಇದೆ. ಓಕೆ, ಸೊ ಇದು ನಾನು ಅವರ ಕಡೆ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ನೀವು ನಿಮ್ಮ ಕಡೆ ನಾನು ಹೇಳೋದಾದ್ರೆ ಅಬ್ಸೆಸ್ಡ್ ಆಗಿ ನೀವು ಇರ್ಬೇಡಿ. ಒಂದೊಂದ್ಸಲ ಒಬ್ಬೊಬ್ಬರಿಗೆ ಮುಂದೆ ಬಂದು ಹೇಳೋದಕ್ಕೆ ತುಂಬಾ ಆ ಥರ ನಾವು ಎಕ್ಸ್ಪೆಕ್ಟ್ ಮಾಡೋಕ್ಕಾಗೋದಿಲ್ಲ, ಎಲ್ಲರೂ ಒಂದೇ ರೀತಿಯಾಗಿ ಇರೋದಿಲ್ಲ. ನಿಮ್ಗೆ ಅವ್ರು ಇಷ್ಟ ಇದ್ರೆ ನೀವೇನೆ ಅವರ ಕಡೆಯಿಂದ ಕೂಡ ಯೋಚನೆ ಮಾಡಿದಾಗ ನಿಮ್ಗೆ ಅವ್ರ ಪರ್ಸ್ಪೆಕ್ಟಿವ್ ಗೊತ್ತಾಗತ್ತೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೀನಿ. ಅದನ್ನೇ ಇಲ್ಲಿ ಹೇಳ್ತಾ ಇದೆ. ಓಕೆ, ಅವ್ರ ಕಡೆ ನೀವು ನಿಂತು ನೋಡಿದಾಗ ಅವ್ರ ಪರ್ಸ್ಪೆಕ್ಟಿವ್ ನಿಮ್ಗೆ ಅರ್ಥ ಆಗುತ್ತೆ. ಸೊ ಹಾಗಾಗಿ ಅವ್ರ ಮುಂದೆ ಬರ್ತಾ ಇಲ್ಲ, ಅವ್ರು ಹಾಗೆ ಅವ್ರು ಹೀಗೆ ಅಂತ ಹೇಳೋ ಬದಲು ಒಂದೊಂದ್ಸಲ ಎಲ್ರೂ ಒಂದೇ ರೀತಿಯಾಗಿ ಓಪನ್ ಆಗಿ ಬಂದು ಮಾತಾಡೋ ತರ ಇರೋದಿಲ್ಲ, ಶೈ ನೇಚರ್ ಇರುತ್ತೆ. ಒಂದೊಂದ್ಸಲ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಕೆಲವರಿಗೆ ಕಷ್ಟ ಆಗುತ್ತೆ. ಸೊ ನೀವು ಸುಮ್ಮನೆ ನಿಮ್ಮ ಮನಸ್ಸಲ್ಲಿ ಇಟ್ಕೊಂಡು ವೆಯ್ಟ್ ಮಾಡೋ ಬದಲು ಇಲ್ಲಿರುವಂತ ಒಂದು ಸಜೆಷನ್ ಏನು ಅಂತ ಅಂದ್ರೆ, ಅದನ್ನ ಒಬ್ಸೆಸ್ಡ್ ಆಗಿ ನೀವು ಸುಮ್ಮನೆ ವೆಯ್ಟ್ ಮಾಡ್ತಾ ಇರೋ ಬದಲು ಅವ್ರ ಪರ್ಸ್ಪೆಕ್ಟಿವ್ ಇಂದ ಯೋಚನೆ ಮಾಡಿ, ವೆಯ್ಟ್ ಮಾಡೋದನ್ನ ಬಿಟ್ಟು ಏನಾದ್ರೂ ಇದ್ರ ಬಗ್ಗೆ ನಿಜವಾಗ್ಲೂ ನಿಮ್ಗೆ ಮುಂದುವರಿಬೇಕು ಅಂತ ಇದ್ರೆ ಒಂದ್ ಸ್ಟೆಪ್ ತಗೊಳ್ಳಿ, ನೀವೇ ತಗೊಳ್ಳಿ ಅಂತ ಹೇಳಿ ಇಲ್ಲಿ ಇರುವಂತಹ ಒಂದು ಸಜೆಷನ್. ಓಕೆ, ಸೊ ಇದು ಇವತ್ತಿನ ಒಂದು ರೀಡಿಂಗ್ ಬ್ಯೂಟಿಫುಲ್ ಆಗಿದೆ. ಇದು ನಿಮ್ಗೆ ಇಷ್ಟವಾಗಿದ್ದಲ್ಲಿ ಏನ್ ಮಾಡ್ಬೇಕು ಅಂತ ಗೊತ್ತಲ್ಲ. ಸೊ ಇನ್ನು ಮತ್ತೆ ಅದನ್ನ ನಾನು ರಿಪೀಟ್ ಮಾಡೋದಿಲ್ಲ. Anu Vahini ಚಾನೆಲ್ನ ನೀವು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಅಂತ ಹೇಳ್ತಾ ಈ ಒಂದು ರೀಡಿಂಗ್ ನಾನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.